ನೀವು ಒಮ್ಮೆಯಾದರೂ ಈ ಕರಿಂಡಿ ಹೇಗಿರುತ್ತೆ ಅಂತ ನೋಡಿದ್ದೀರಾ? ತಿಂದಿದ್ದೀರಾ? ತುಂಬ ಸುಲಭ ವಿಧಾನ. ಇವತ್ತಿನ ವಿಡಿಯೋ ನೋಡಿ ನೀವು ಕೂಡ ಟ್ರೈ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇದು ಸಾಂಪ್ರದಾಯಿಕವಾಗಿರುವ ಹಿಂದಿನ ಕಾಲದಲ್ಲಿ ಮಾಡುವಂತಹ ಕರಿಂಡಿ ವಿಧಾನ. ಬನ್ನಿ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಕಬ್ಬಿಣದ ಬಾಣಲೆಯಲ್ಲಿ ಒಂದು ಬೌಲ್ ಶೇಂಗಾ ಬೀಜವನ್ನು ಈ ರೀತಿ ಗರಿಗರಿಯಾಗಿ ಫ್ರೈ ಮಾಡಿ ಪಕ್ಕದಲ್ಲಿಟ್ಕೊಂಡಿದ್ದೀನಿ. ಈಗ ಮತ್ತೊಂದು ತಟ್ಟೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ಹಸಿಮೆಣಸಿಕಾಯಿ ಬೇಕಾಗುತ್ತೆ. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಹಸಿಮೆಣಸಿಕಾಯಿನ ತೊಟ್ಟು ತೆಗೆದು ಹಾಕಿದ್ದೀನಿ. ಖಾರ ಜಾಸ್ತಿ ಇದ್ದರೂ ಚೆನ್ನಾಗಿರುತ್ತೆ ಈ ಇದಕ್ಕೆ. ಮೀಡಿಯಮ್ ಇದ್ದರೆ ಸ್ವಲ್ಪ ಜಾಸ್ತಿ ಮೆಣಸಿಕಾಯಿನ ನೀವು ಹಾಕ್ಬೋದು. ನೋಡಿ, ಈ ಒಂದು ಕರಿಂಡಿ ಹಸಿದಾಗಿ ಮಾಡುವಂಥದ್ದು. ನೋಡಿ, ಇವಾಗ ಚೆನ್ನಾಗಿ ತೊಳೆದು ತೊಟ್ಟು ತೆಗೆದು ಈಗ ಒಂದು ತಟ್ಟೆಯಲ್ಲಿ ಹಾಕಿದ್ದೀನಿ. ಈಗ ಈ ಒಂದೊಂದೇ ಐಟಮನ್ನು ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕೊಳ್ಳೋಣ. ಎರಡು ಬೆಳ್ಳುಳ್ಳಿನ ಈ ರೀತಿಯಾಗಿ ಸಿಪ್ಪೆ ಬಿಡಿಸಿ ಹಾಕಿದ್ದೀನಿ. ನಂತರ ಶುಂಠಿ ಬೇಕಾಗುತ್ತೆ ಇದಕ್ಕೆ. ಒಂದು ಬಿಲ್ಲೆ ಗಾತ್ರದ ಶುಂಠಿನ ಪೀಸ್ ಮಾಡಿ ಹಾಕೊಂಡಿದ್ದೀನಿ. ಮೆಂತ್ಯಕಾಳನ್ನು ಒಂದು ಚಮಚದಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. ಕಾಲು ಕೆ ಜಿ ಮೆಣಸಿನಕಾಯಿಗೆ ಒಂದು ಚಮಚದಷ್ಟು ಮೆಂತ್ಯ ಸಾಕಾಗುತ್ತೆ. ಶೇಂಗಾ ಕೂಡ ಗರಿಗರಿಯಾಗಿ ಫ್ರೈ ಆಗಿದೆ. ಈಗ ಇದನ್ನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ನೋಡಿ, ಇಷ್ಟ ಐಟಮ್ ಇದ್ದರೆ ನಮ್ಮ ಕರಿಂಡಿ ರೆಡಿ ಆಗುತ್ತೆ. ಬನ್ನಿ ಇದನ್ನು ಒಂದೊಂದೇ ಐಟಮನ್ನು ನಾವು ಪುಡಿ ಮಾಡ್ಕೊಳ್ಳೋಣ. ಚಿಕ್ಕದಾಗಿರುವ ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಇದಕ್ಕೆ ಫಸ್ಟು ಬೆಳ್ಳುಳ್ಳಿಯನ್ನು ಹಾಕಿ, ಶುಂಠಿಯನ್ನು ಹಾಕಿ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿಯಾಗೇ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಹಸಿಮೆಣಸಿನಕಾಯಿನೂ ಕೂಡ ಇದನ್ನು ಕೂಡ ತರಿತರಿಯಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ಕೂಡ ಈ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಕಡಲೆ ಬೀಜ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಲಿಸ್ಲಿಕ್ಕೆ ಒಂದು ದೊಡ್ಡದಾಗಿ ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಕರಿಂಡಿ ಕಲಸುವಾಗ ಸ್ವಲ್ಪ ಅಗಲವಾದ ಪಾತ್ರೆ ತಗೊಳ್ಬೇಕು. ಈ ರೀತಿ ತರಿತರಿಯಾದರೆ ಸಾಕಾಗುತ್ತೆ ಕಡಲೆ ಬೀಜ. ಇದನ್ನು ಇವಾಗ ಕೈಯಿಂದನೇ ಈ ಕರಿಂಡಿನ ನಾವು ಕಲಿಸ್ತಾ ಹೋಗಬೇಕು. ಈಗ ನೋಡಿ, ಶುಂಠಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣಸಿನಕಾಯಿನ ಮಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ತಗೊಂಡಿರುವ ಒಂದು ಚಮಚ ಮೆಂತ್ಯ ಹಾಗೆ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾಲು ಕೆ ಜಿ ಮೆಣಸಿಕಾಯಿಗೆ ಒಂದು ಎರಡೂವರೆ ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು.
ಜಾರನ್ನು ತೊಳೆದು ಸ್ವಲ್ಪ ಸ್ವಲ್ಪನೇ ನೀರು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಬೇಕಾಗತ್ತೆ ಇದನ್ನು. ಈ ರೀತಿ ಡ್ರೈ ಮಿಕ್ಸ್ ಫಸ್ಟು ಮಾಡಿಕೊಂಡು ನಂತರ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹದವಾಗಿ ಮಾಡ್ಕೊಳ್ಬೇಕು. ನಾವು ಹೇಗೆ ಈ ರೀತಿಯಾಗಿ ನಾವು ಕಲಿಸ್ತಾ ಇದ್ದೀವಿ ಇದೇ ರೀತಿಯಾಗಿ ಇಷ್ಟೇ ನೀರನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಸ್ಪೂನಲ್ಲಿ ಈ ರೀತಿ ನಾವು ಬಿಟ್ಟರೆ ಸಾಕು, ಈ ರೀತಿ ಬೀಳಬೇಕು. ನೀವು ಈ ಕರಿಂಡಿನ ಮಾಡಿದ ತಕ್ಷಣ ತಿನ್ನೋಕ್ಕಾಗೋದಿಲ್ಲ, ಎರಡರಿಂದ ಮೂರು ದಿನ ಕಾಯಬೇಕಾಗತ್ತೆ. ಎರಡು ದಿನ ಅಂತೂ ಬಿಟ್ಟು ನಂತರ ನೀವು ಇದನ್ನ ಡೈಲಿ ಡೈಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಮತ್ತೆ ಸ್ವಲ್ಪ ಬಿಸಿಲಿರೋ ಜಾಗದಲ್ಲಿ ಈ ಡಬ್ಬಿನ ನಾವು ಇಡಬೇಕು. ನಾನಿಲ್ಲಿ ಸ್ಟೀಲಿನ ಬಾಕ್ಸನ್ನು ಹಾ ಬಾಕ್ಸಲ್ಲಿ ತುಂಬಿಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಗಾಜಿನ ಬಾಕ್ಸಲ್ಲಿ ಕೂಡ ಹಾಕೊಳ್ಬೋದು, ಪಿಂಗಾಣಿ ಬಾಕ್ಸಲ್ಲಿ ಕೂಡ ಹಾಕೋಬೋದು. ನೋಡಿ, ಈ ರೀತಿ ಹದವಾಗಿ ಬಂದರೆ ಸಾಕಾಗತ್ತೆ. ಈ ರೀತಿ ನೀರನ್ನು ಜಾಸ್ತಿನೂ ಕೂಡ ಹಾಕೋಬಾರ್ದು. ಕರೆಕ್ಟಾಗಿ ಮೆಜರ್ಮೆಂಟ್ ಬಂದಿದೆ. ನಾವು ಹೇಗೆ ಮಾಡ್ಕೊಂಡಿದ್ದೀವಿ ಇದೇ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಬೋದು. ಎಲ್ಲದನ್ನು ಈ ಬಾಕ್ಸಿಗೆ ತುಂಬಿಸಿ ಸ್ವಲ್ಪ ಬಿಸಿ ಅಂದರೆ ಏನಾದರೂ ವಿಂಡೋ ಸೈಡಲ್ಲಿ ಸ್ವಲ್ಪ ಬಿಸಿಲು ಬಂದರೆ ಸಾಕಾಗುತ್ತೆ. ಅಂದ್ ಆ ಬಿಸಿಲಿಗೆ ನಾವು ಇದನ್ನು ಇಟ್ಟು ದಿನದಲ್ಲಿ ಒಂದು ಸಲ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟರೆ ಸಾಕಾಗುತ್ತೆ. ಎರಡು ದಿನ ಬಿಟ್ಟಾದ್ಮೇಲೆ ನೀವು ಇದನ್ನು ಬಳಸ್ಬೋದು. ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಮಾಡಿ ತಿಂದಾಗೆ ಇದ್ರ ರುಚಿ ನೀವು ಸವಿಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಹಳ್ಳಿ ವಿಧಾನದ ಸಾಂಪ್ರದಾಯಿಕವಾಗಿ ಮಾಡಿರುವ ಒಂದು ಸಿಂಪಲ್ ವಿಧಾನದ ಒಲೆಯನ್ನು ಹಚ್ಚದೆ ಮಾಡುವಂತಹ ಕರಿಂಡಿ ರೆಸಿಪಿ ಇದು. ಇವತ್ತಿನ ಕರಿಂಡಿ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಸಿಂಪಲ್ ವಿಧಾನದ ಕರಿಂಡಿ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.